ಅಜ್ಜಿ, ಏನ್ ಮಾಡ್ತಿದ್ಯಾ ಅಜ್ಜಿ?
ಎಲೆ ಯಾಕಲ್ಲ ಪಾಪ?
ನನಗೆ ಹೊಟ್ಟೆ ಹಸಿತೈತೆ, ಬಾ ಅಡ್ಗೆ ಮಾಡು.
ಯಾ ಪಾಪ, ರಾತ್ರಿದ ಅನ್ನ ಐತೆ, ಮೊಸ್ರಾಕೊಂಡ್ ತಿನ್ನೋಗು.
ಅಲ್ಲ, ನೋಡ್ದೆ ನಮ್ಮ ಅಜ್ಜಿಗೆ ರಾತ್ರಿ ಅನ್ನಕ್ಕೆ ಮೊಸ್ರಾಕೊಂಡ್ ತಿನ್ಬೇಕಂತೆ. ಯಾರು ತಿಂತಾರೆ? ಅಜ್ಜಿ ಮಾಡ್ಲಿಲ್ಲ ಅಂದ್ರೆ ಏನು, ನಾನೇ ಉಪ್ಪಿಟ್ಟು ಮಾಡ್ಕೊಂಡು ತಿಂತೀನಿ. ಹಂಗಿದ್ರೆ ರವೆ ಐತಿ, ಉಪ್ಪಿಟ್ಟು ಮಾಡ್ತೀನಿ. ಅದು ಬೇರೆ ನನಗೆ ಗ್ಯಾಸ್ಟ್ರಿಕ್ ಆಗೈತೆ, ಮಾತ್ರೆ ನುಂಗ್ಬೇಕು. ಇನ್ನೊಂದು ನಿಮ್ಗೆ ಗೊತ್ತಾ, ನನ್ಗೆ ಹೊಸ ಫ್ರೆಂಡ್ಸ್ ಆಗ್ಯಾವ್ರೆ. ಯಾರು ಗೊತ್ತಾ ಅವ್ರ ಹೆಸರು? ಒಬ್ರ ಹೆಸರು ಭಾವನಾ, ಇನ್ನೊಬ್ರ ಹೆಸರು ಮೀನಾಕ್ಷಿ, ಇನ್ನೊಬ್ರ ಹೆಸರು ಲತಾ, ಇನ್ನೊಬ್ರ ಹೆಸರು ಕಾವ್ಯ, ಇನ್ನೊಬ್ರು ಆಂಟಿ. ಎಷ್ಟು ಒಳ್ಳೆಯವ್ರು ಗೊತ್ತಾ, ನನಗೆ ಚೆನ್ನಾಗಿ ಮಾತಾಡಿಸ್ತಾರೆ.
ಯಾ ಯಾತಲ್ಲ ಪಾಪ ಲಾ ಹೊಡ್ಕೊಂಡ್ ನಿಂತಿದ್ಯಾ?
ಏನು ಇಲ್ಲ, ನನ್ನ ಫ್ರೆಂಡ್ಸ್ ಜೊತೆ ಮಾತಾಡ್ತಿದ್ದೆ. ನಾನು ಹೋಗಿ ಉಪ್ಪಿಟ್ಟು ಮಾಡ್ಕೊಂಡು ತಿಂತೀನಿ, ನಿನಗೂ ಮಾಡ್ತೀನಿ, ಬಂದು ತಿನ್ನು.
ಸರಿ ಆಯ್ತು, ಆತನ ಮಾಡ್ಕೆ ಹೋಗು.
ನಾನು ಕ್ವಶ್ಚನ್ ಕುಮಾರ. ಕೇಳಿ ಶಿರಾ ಹುಡುಗರು ಚಾನಲ್ನಲ್ಲಿ ಚಿಂಟು ಮಾತನ್ನು.
ಆಹಾ, ಈ ಹುಡುಗ ಐತೆ, ಆಹಾ, ಬಾರಿ ತಾರಿ ತಿಟ್ಟಿ ಅಂತದು. ಹೋಗಿ ಉಪ್ಪಿಟ್ಟು ಮಾಡ್ತೀನಿ ಅಂದಿದ್ದು ಲಾ ಹೊಡ್ಕೊಂಡು ಕುಕಣೈತಿ ಇಲ್ಲಿ. ಆಹಾ, ಅದ್ ಹೆಂಗ್ ಮಾಡ್ತೈತ ನಾನು ನೋಡ್ತೀನಿ. ನನಗೆ ನಮ್ಮ ಚಿಂಟು ಮೇಲೆ ರೇಗಾಡಿದ್ರೆ ಒಂದಿಷ್ಟು ಸಮಾಧಾನ, ಇಲ್ಲ ಅಂದ್ರೆ ಬೇಜಾರು. ಆ ಹುಡುಗನ್ನ ಒಂದ್ ಈಟಾರ ಗೋಳೈಕಬೇಕು, ನನ್ನೊಂದು ಗೋಳೈಕಂತಿತ್ತಲ್ಲ ಹಂಗೆ. ಎಲೆ ಯಾಕಲ್ಲ ಹುಡುಗ, ಏನಲ್ಲ ಆತು? ಆ ಪಾಟಿ ಪಾತ್ರೆ ಸೌಂಡ್ ಮಾಡ್ತೀಯಾ?
ಈ ಅಜ್ಜಿ ಒಂದು ಅಡಿಗೆ ಮಾಡ್ಬೇಕಾದ್ರೆ ಪಾತ್ರೆ ಸೌಂಡ್ ಆಗದೆ ಇನ್ನೇನು ತಬ್ಲು ಸೌಂಡ್ ಆಗ್ತೈತೆ.
ಅಲ್ಲ, ಲೆಕ್ಕ ಹಾಕ್ರಿ, ಈ ಹುಡುಗ ಮಾಡೋದು ಈಟು. ಆಹಾ, ಇನ್ನೊಂದ್ಸಲಿ ಏನಕ್ಕೂ ಕಳಿಸ್ಬಾರ್ದು, ಹಂಗ್ ಸೌಂಡ್ ಮಾಡ್ತೈತಿ. ಅಡುಗೆ ಮನೆ ಕುಕ್ಕಮಕ್ಕಾಗ್ತಿಲ್ಲ, ಕಿವಿ ಓದ್ವತ್ತನ ನಾವು.
ಅಜ್ಜಿ.
ಪಾಪ, ಇವಾಗಿನ್ನು ಲೋಡ ಲೋಡ ಅನ್ನಿಸ್ತಿದ್ದೆಲ್ಲ, ಇಷ್ಟಪ್ಪನ್ ಮಾಡ್ದೆ ಉಪ್ಪಿಟ್ಟ?
ಹಾ, ನಾನು ಅಂದ್ರೆ ಏನ್ ಅನ್ಕೊಂಡಿದ್ಯಾ? ಗುಂಡಜ್ಜಿ ಮೊಮ್ಮಗ ಅಂದ್ರೆ ಸುಮ್ನೆನಾ? ಈ ಚಿಂಟು ಯಾರಿಗೂ ಕಡಿಮೆ ಇಲ್ಲ ಗೊತ್ತೇ. ಏನ ಒಂದಿಟ್ಟು ಕೆಲಸ ಮಾಡೋದ್ರಾಗ ಸ್ವಲ್ಪ ನಿಧಾನ ಮಾಡ್ಬೋದು, ಒಂದಿಟ್ಟು ಜೋರ ಮಾತಾಡ್ಬೋದು, ಲಟ ಲಟ ಅನ್ಬೋದು ಅಷ್ಟೇ. ಆದ್ರೆ ಇಂಥವೆಲ್ಲ ರಪ್ಪನ್ ಮಾಡ್ತೀನಿ ಗೊತ್ತೇ ಅಡ್ಗೆ. ತಕಳಜ್ಜಿ, ತಿನ್ನು.
ವಾಕ್ ಪಾಪ, ನೀನೇ ತಿನ್ನು, ಹೊಟ್ಟೆ ಶ್ವಂತ್ಯ. ವಾಕ್ ತಿನ್ನೋಗ್, ನಾನು ಆಮೇಲೆ ತಿಂತೀನಿ.
ಇಲ್ಲ, ನೀನ್ ಮೊದ್ಲು ತಿಂದ್ರೆ ನಾನು ಆಮೇಲೆ ತಿನ್ನೋದು.
ಏ ಹುಡ್ಗೊಂದು ಅಂದತ್ತ ನನಗೆ.
ಹೆಂಗೈತೆ ಹೇಳಜ್ಜಿ? ಕ್ಯೂರಿಯಾಸಿಟಿ ತಡ್ಕೊಂಬಕ್ ಆಗ್ತಿಲ್ಲ ನನಗೆ.
ಯಾಕಜ್ಜಿ ಹಂಗ್ ನಿನ್ಕಂಡೆ? ಚೆನ್ನಾಗಿಲ್ವೇ?
ಅಲ್ವಲ್ಲ ಪಾಪ, ನಿನಗೆ ಉಪ್ಪಿಟ್ಟು ಮಾಡಕ್ ಬರ್ಲಿಲ್ಲ ಅಂದ್ರೆ ಸುಮ್ಮನಿರ್ಬೇಕು ಬಾಯಿ ಮುಚ್ಕೊಂಡು. ನಾನು ಮಾಡ್ತಿರ್ಲಿಲ್ವೇ? ಆಹಾ ಹಾ, ಹೊಟ್ಟೆಸ್ತೈತೆ ಹೊಟ್ಟೆಸ್ತೈತೆ ಅಂತ ಬಡ್ಕೆಂತಿದ್ದ. ಅದ್ ನೋಡಿದ್ರೆ ಉಪ್ಪಾಕಿಲ್ಲ, ಖಾರ ಇಲ್ಲ, ಏನಿಲ್ಲ, ಸಪ್ಪು ಸಪ್ಕೆ ಸಾಯ್ತೈತಿ. ಹೆಂಗ್ ತಿಮ್ಮದ ಅದನ್ನ?
ಆಹಾ, ಈ ಅಜ್ಜಿ ನೋಡು ಹೆಂಗ್ ಮಾತಾಡ್ತೈತಿ. ಆಹಾ, ಸಣ್ಣ ಹುಡುಗಿ ನೀನ್ ಹಿಂಗೆ ಮಾಡ್ತಿದ್ದೇನ, ನಾನಾದ್ರೂ ಇಷ್ಟು ಮಾಡ್ತೀನಿ, ನೀನ್ ಗೊಣ್ಣೆ ಸುರಿಸ್ಕೊಂಡು ಎಲ್ಲಿ ನಿಂತಿದ್ದ ಏನ? ಓಹೋ, ಅದ್ರಾಗ ಗ್ಯಾಸ್ಟ್ರಿಕ್ ಆಗೈತೆ ಅಂತಂದ್ರು ಅಪ್ಪ ನುಂಗನೆ ಅಂತಂದು, ನಾನು ಮಾತ್ರ ನುಂಗನೆ ಅಂತಂದು ಉಪ್ಪಿಟ್ಟು ಮಾಡಿದ್ದೀನಿ. ಎಲ್ಲ ಒಂದಿಟ್ಟು ಉಪ್ಪು ಸಾಲ್ದನ ಹಾಕ್ಯಂಡ್ ತಿಮ್ಮಕ್ ಆಗ್ತಿಲ್ಲ. ಓಹೋ, ನಾ ಚೆನ್ನಾಗಿಲ್ಲ ಅಂತ್ಯ. ಓ, ಹೆಸ್ರಿಕಕ್ಕೆ ನಿನ್ನೆಲ್ಲಿದ್ರು ಕರ್ಸ್ಬೇಕು ನೋಡು.
ಐ, ತಿಮ್ಮಂಗಿರ ನೀನ್ ತಿನ್ನು, ನನಗೆ ಬೇಡ.
ನಾನ್ ಮಾಡಿದ ಚೆನ್ನಾಗಿಲ್ಲ ಅಂದಲ್ಲ, ನಾನೇ ತಿಮ್ಲಿ ಹೋಗು. ನಾನ್ ತಿಮ್ಮಲ್ಲ, ಮಾಡಲ್ಲ. ನಾನು ಅಯ್ಯೋ ಪಾಪ ಅಂತಂದ ಉಪ್ಪಿಟ್ಟು ಮಾಡಿದ್ದೆ ನೋಡು, ಅದಕ್ಕೆ ಓ ಅನ್ನಿಸ್ಕೋಬೇಕಾಗಿದ್ದೆ. ನಾನ್ ಸುಮ್ಮನಿದ್ದಿದ್ರೆ ಈ ಮಾತು ಯಾಕೆ ಬರ್ತಿತ್ತು? ಬೇರೆ ಸಾರಿ ಏನೋ ಮಾಡ್ಬೇಕಿತ್ತು ನಾನು. ಓ, ಯಾವ ಊಟನೂ ಬೇಡ, ಏನು ಬೇಡ, ಮಾತ್ರ ನಂಗೆ ಸುಮ್ಮನೆ ಆಗ್ತೀನಿ.
ತಿನ್ಬೇಡ ಹೋಗು, ಎಂತ ನಮ್ತ ಗೊತ್ತು, ಆಮೇಲೆ ಬತ್ತೀಯ.
ಬರೇ ಹೊಟ್ಟೆಗೆ ಮಾತ್ರ ನುಂಗ್ಬಿಟ್ಟೆ, ಹೊಟ್ಟೆಗೆಲ್ಲ ಒಂಥರ ಆಗ್ತೈತಿ, ಹೊಟ್ಟೆಗೆಲ್ಲ ಸಂಕಟ ಆಗ್ತೈತಿ, ತಲೆ ಸುತ್ತತೈತಿ ನನಗೆ. ಉಪ್ಪಿಟ್ಟು ತಿನ್ಬೇಕಿತ್ತು, ಬೇಜಾರು ಮಾಡ್ಕೊಂಡು ಹೋಗ್ಬಿಟ್ಟೆ ನಾನು. ಏನ್ ಮಾಡೋದು, ಊಟದ ಮೇಲೆ ಸಿಟ್ಟು ಮಾಡ್ಕೊಂಬಂಗಿಲ್ಲ. ಹೋಗಿ ಊಟ ಮಾಡ್ತೀನಿ ಇರೋದೇನಿ. ಅಯ್ಯಯ್ಯ, ಬಾಂಡಿ ಎಲ್ಲ ಖಾಲಿ ಐತಿ. ನಮ್ಮ ಅಜ್ಜಿ ಉಪ್ಪಿಟ್ಟೆಲ್ಲ ಚೆನ್ನಾಗಿ ತಿಂದೈತಿ. ನಾನ್ ತಿಂದಿಲ್ಲ ಅಂತ ಒಂದೀಟನ ಕನಿಕರ ಇಲ್ಲ ನಮ್ಮ ಅಜ್ಜಿಗೆ. ಊ. ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ. ಹೊಟ್ಟೆಗೆ ಊಟಿಲ್ಲ, ಏನಿಲ್ಲ, ತಣ್ಣೀರ್ ಬಟ್ಟೆ ಹಾಕೊಂಡು ಮನಿಕೆಬೇಕು ಅಂತಾರಲ್ಲ ಹಂಗೆ ನಾನು ಕಣ್ಣು ಮುಚ್ಕೊಂಡು ಮನಿಕೆಂತೀನಿ ಅಷ್ಟೇ. ನಮ್ಮ ಅಜ್ಜಿ ಬಂದ ಒಂದ್ಸಲಿ ಕ್ಲಾಸ್ ತಗೋಬೇಕು.